ಮನೆಯಲ್ಲಿ ಹಣ ನಿಲ್ಲಲು ಏನು ಮಾಡಬೇಕು ಗೊತ್ತಾ? ಮನೆಯಲ್ಲಿ ಯಾವಾಗಲೂ ಹಣ ನಿಲ್ಲಲು ಏನು ಮಾಡಬೇಕು ಎಂಬುದನ್ನ ನೋಡೋಣ ಬನ್ನಿ. ಒಂದು, ಸೂರ್ಯೋದಯಕ್ಕೆ ಮೊದಲೇ ಎದ್ದೇಳಬೇಕು. ಎರಡು, ಸಾಯಂಕಾಲ ಮುಖ್ಯ ಬಾಗಿಲನ್ನು ತೆರೆದಿರಬೇಕು. ಮೂರು, ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ನಾಲ್ಕು, ಮನೆಯಲ್ಲಿ ಸಂಜೆ ವೇಳೆ ಧೂಪ ಹಾಕಬೇಕು. ಐದು, ಮನೆಯ ಮುಖ್ಯ ದ್ವಾರಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಡಬೇಕು. ಆರು, ಬೆಳಿಗ್ಗೆ ಬೇಗ ಎದ್ದು ಬಾಗಿಲ ಮುಂದೆ ನೀರನ್ನು ಹಾಕಿ ರಂಗೋಲಿ ಹಾಕಬೇಕು. ಏಳು, ಮನೆಯ ಒಳಗೆ ಪ್ರವೇಶಿಸುವಾಗ ಸುವಾಸನೆ ಇರುವ ಹೂಗಳನ್ನು ಇಡಬೇಕು. ಎಂಟು, ಮನೆಯ ಬಾಗಿಲ ಸುತ್ತಮುತ್ತ ಹೂವಿನ ಗಿಡಗಳು ಹಾಗೂ ಪೊದೆಗಳು ಇರದಂತೆ ನೋಡಿಕೊಳ್ಳಬೇಕು. ಒಂಬತ್ತು, ಮನೆಯ ಸುತ್ತಮುತ್ತಲಿನ ಜಾಗ ಇದ್ದರೆ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಹತ್ತು, ನಿಮ್ಮ ಮನೆಯ ಹಣ ಪೆಟ್ಟಿಗೆ ಮತ್ತು ಪರ್ಸ್ಗಳಲ್ಲಿ ಸಂಪೂರ್ಣವಾಗಿ ಹಣ ಖಾಲಿ ಆಗದ ಹಾಗೆ ನೋಡಿಕೊಳ್ಳಬೇಕು. ಹನ್ನೊಂದು, ಹಣವನ್ನು ಎಲ್ಲೆಂದರಲ್ಲಿ ಇಡಬಾರದು, ಬೀರುವಿನಲ್ಲಿ ಇಟ್ಟು ಬೀಗವನ್ನು ಹಾಕಬೇಕು. ಹನ್ನೆರಡು, ಮನೆಯಲ್ಲಿ ಹಿಂಬಾಗಿಲು ಇದ್ದರೆ ಅದನ್ನು ತೆರೆದಿರಬಾರದು ಮತ್ತು ಮುಖ್ಯದ್ವಾರವನ್ನು ತೆರೆದಿರಬೇಕು. ಹದಿಮೂರು, ಮನೆಯಲ್ಲಿ ನಿಂತ ಲಕ್ಷ್ಮೀದೇವಿಯ ಫೋಟೋವನ್ನು ಪೂಜಿಸಬಾರದು. ಹದಿನಾಲ್ಕು, ಪ್ರತಿದಿನ ಮನೆಯನ್ನು ಸ್ವಚ್ಛಗೊಳಿಸುವಾಗ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿ ಮನೆಯನ್ನು ಶುಚಿಗೊಳಿಸಬೇಕು. ಹದಿನೈದು, ಮನೆಯಲ್ಲಿ ವಿವಾಹಿತ ಮಹಿಳೆಯರು ಯಾವಾಗಲೂ ಕುಂಕುಮ ಮತ್ತು ಅರಿಶಿಣವನ್ನು ಹಚ್ಚಿಕೊಂಡು ತಲೆಗೆ ಹೂವನ್ನು ಮುಡಿದುಕೊಳ್ಳಬೇಕು. ಹದಿನಾರು, ಮನೆಯಲ್ಲಿ ಮಹಿಳೆಯರು ಕಣ್ಣೀರು ಹಾಕಬಾರದು ಮತ್ತು ಯಾವಾಗಲೂ ದುಃಖದಿಂದ ಇರಬಾರದು. ಹದಿನೇಳು, ಮನೆಯಲ್ಲಿ ಮಕ್ಕಳಿಗೆ ಹೊಡೆಯುವುದು ಬೈಯುವುದು ಮಾಡಬಾರದು, ಏಕೆಂದರೆ ಮಕ್ಕಳು ದೇವರಿಗೆ ಸಮವಾದವರು. ಹದಿನೆಂಟು, ಗಳಿಸುವುದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡಬಾರದು.
ಹತ್ತೊಂಬತ್ತು. ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಮನೆಯಲ್ಲಿ ಜೇಡರ ಬಲೆ ಕಟ್ಟಿರಬಾರದು. ಇಪ್ಪತ್ತು. ಮನೆಯ ಮಹಿಳೆಯರು ಮನೆಗೆ ಬಂದ ಮುತ್ತೈದೆಯರಿಗೆ ಅರಿಶಿಣ ಮತ್ತು ಕುಂಕುಮ ಕೊಟ್ಟು ಕಳುಹಿಸಬೇಕು. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂಡ್ ಲೈಕ್ ಮಾಡಿ. Thank you for watching.